ಜೈ ಶ್ರೀಕೃಷ್ಣ. ಅಷ್ಟಾಂಗ ಯೋಗ ಹರಿದಾಸ ವಾಣಿಯಲ್ಲಿ, ಹರಿದಾಸರ ವಾಣಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಹೆಸರನ್ನು ಹೇಳಿ.
ವೀಣಾ ಕೆ ಕುಲಕರ್ಣಿ.
ವೀಣಾ ಕೆ ಕುಲಕರ್ಣಿ. ಹ್ಞೂ, ನಿಮಗೆ ಪ್ರಶ್ನೆ ಶುರು ಮಾಡ್ತಾ ಇದ್ದೀನಿ. ಹ್ಞೂ, ಅಷ್ಟಾಂಗ ಯೋಗದಲ್ಲಿ ಮೊದಲನೇ ಪ್ರಶ್ನೆ ತಮಗೆ, ಮಂತ್ರ ಯೋಗವನ್ನು ವಿವರಿಸಿರಿ.
ಖಂಡಿತ.
ಮಂತ್ರ ಯೋಗವನ್ನು ವಿವರಿಸಿರಿ.
ಯೋಗ್ಯ ಗುರುಗಳಿಂದ
ಹಾಂ
ಯೋಗ ಅಭ್ಯಾಸವನ್ನು ಮಾಡಿ ಅವುಗಳಿಂದ ಸುಜ್ಞಾನ
ಹ್ಞೂ ಹ್ಞೂ ಹೇಳಿ, ಹೇಳ್ತಾ ಇದ್ದೀರಿ.
ಸುಜ್ಞಾನ ಮತ್ತು ಇದರಿಂದ ಚೆನ್ನಾಗಿ ಅಭ್ಯಾಸಗಳನ್ನು ಮಾಡುವುದೇ ಯೋಗ.
ಹ್ಞೂ ಹ್ಞೂ ಅಂದರೆ ಮುಖ್ಯವಾಗಿ ಯೋಗ್ಯ ಗುರುವಿನಿಂದ ಉಪದೇಶ ಹೊಂದಿರುವ ಮಂತ್ರದ ಜಪ, ಸಚ್ಚಾಸ್ತ್ರದ ಅಭ್ಯಾಸ, ಮಂತ್ರಗಳ ಚಿಂತನೆ ಎಲ್ಲವೂ ಏನನ್ನಿಸುತ್ತೆ?
ಗುರುಗಳಿಂದ ವಿಷವನ್ನು ಅಭ್ಯಾಸ ಯೋಗ ಅಂತ, ಮಂತ್ರಯೋಗ ಅಂತ.
ಮಂತ್ರ ಮಂತ್ರಯೋಗ ಅಂತ ಅನಿಸುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಮಂತ್ರಯೋಗ ಅಂತ ಕೇಳ್ಯಾರ ಇಲ್ಲಿ ಅಲ್ವಾ?
ಓಕೆ.
ಅಂದರೆ ಯೋಗ್ಯ ಗುರುವಿನಿಂದ ಉಪದೇಶ ಹೊಂದಿರುವ ಮಂತ್ರದ ಜಪ, ಸಚ್ಚಾಸ್ತ್ರದ ಅಭ್ಯಾಸ, ಮಂತ್ರಗಳ ಚಿಂತನೆ ಎಲ್ಲವೂ ಕೂಡ ಮಂತ್ರಯೋಗ ಅನಿಸುತ್ತೆ.
ಯೋಗ್ಯ ಗುರುವಿನಿಂದ ಮಂತ್ರ ಯೋಗ ಅಂತ.
ಸರಿಯಾದ ಉತ್ತರ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರಗಳೋದಿದರೇನು ವ್ಯರ್ಥವಾಯಿತು ಭಕುತಿ ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವ ಓದಿದರೇನು, ನೂರಾರು ಪುರಾಣ ಮುಗಿಸಿದರೇನು, ಆರು ಶಾಸ್ತ್ರಗಳ ಓದಿದರೇನು, ಮೂರಾರು ಪುರಾಣವ ಮುಗಿಸಿದರೇನು, ಸಾರ ನ್ಯಾಯ ಕಥೆ ಪೇಳಿದರೇನು, ಧೀರನಾಗಿ ತಾ ಪೇಳಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಇಲ್ಲಿ ಯೋಗ್ಯ ಗುರುಗಳು ಇದ್ದರೆ ಏನು ಮಾಡ್ತಾರೆ? ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಏನಂದರೆ ಎಲ್ಲಿ ಯಾವ ರೀತಿ ಹೇಳಿದ್ರೆ ನಾವು ಯೋಗ್ಯ ಇದನ್ನು ಪದವಿಯನ್ನು ಪಡಿತೀವೋ ಅದನ್ನು ಗುರಿಯಾಗಿಟ್ಟುಕೊಂಡು ಗುರುಗಳು ನಮಗೆ ಹೇಳ್ಕೊಡ್ತಾರೆ. ಅದರಿಂದ ಗುರುವಿನ ಸ್ಥಾನ ಬಹಳ ದೊಡ್ಡದು. ಹ್ಞೂ ಮುಂದಿನ ಪ್ರಶ್ನೆಗೆ ಹೋಗೋಣ.
ಓಕೆ.
ಹಿತವಾದ ಯಥಾರ್ಥ ಹೇಳುವಿಕೆಯು ಯಾವುದೆಂದು ಕರೆಯಲ್ಪಡುವುದು? ಹಿತವಾದ ಯಥಾರ್ಥ ಹೇಳುವಿಕೆಯು ಯಾವುದೆಂದು ಕರೆಯಲ್ಪಡುವುದು?
ಹಿತವಾದ ಹೇಳಿಕೆಯು ಸತ್ಯ ಎಂದು ಹೇಳುವುದು, ಸತ್ಯ ಎಂದು ತಿಳಿಯುವುದು.
ಹ್ಮ್ ಹ್ಮ್ ಯಥಾರ್ಥ ಹೇಳುವಿಕೆಯು ಸತ್ಯವೆಂದು ಕರೆಯಲ್ಪಡುವುದು.
ಯಥಾರ್ಥ ಸತ್ಯ ಎಂದು ತಿಳಿಪಡುತ್ತದೆ.
ಹಿತವಾದ ಯಥಾರ್ಥ ಹೇಳುವಿಕೆಯು ಸತ್ಯವೆಂದು ಕರೆಯಲ್ಪಡುವುದು.
ಸತ್ಯ ಎಂದು ತಿಳಿಪಡುತ್ತದೆ.
ಸರಿಯಾದ ಉತ್ತರ.
ಈಗ ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ನಮಗೆ ಬೈದು ಬೈದು ಇದು ಮಾಡಿ ಹೇಳಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ವಾತ್ಸಲ್ಯ ಇರುತ್ತೆ ಶಿಷ್ಯರ ಮೇಲೆ, ಅದಕ್ಕೆ ಹಿತವಾದ ಯಥಾರ್ಥ ಜ್ಞಾನವನ್ನು ಕಲಿಸಿಕೊಡ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ ಅಲ್ವಾ?
ವಾತ್ಸಲ್ಯ.
ಮುಂದೆ ಹೋಗೋಣ.
ಓಕೆ.
ಲೋಕೇಶಣ ಎಂದರೆ ಏನು? ಲೋಕೇಶಣ ಎಂದರೆ ಏನು?
ಆಸ್ತಿಯನ್ನು ಸಂಪಾದನೆ ಮಾಡೋದು ಲೋಕದಲ್ಲಿ.
ಹ್ಞೂ ಅದಕ್ಕೆ ಲೋಕೇಶಣ ಅಂತ ಯಾಕಂದ್ರು?
ಲೋಕದಲ್ಲಿ ಈ ಲೋಕದಲ್ಲಿ ಈ ಲೋಕದಲ್ಲಿ ಈ ಆಸ್ತಿಯನ್ನು ಆಸ್ತಿ ಆಸ್ತಿ ಅಷ್ಟೇ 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 ಹೌದಲ್ಲ.
ಈ ಲೋಕದಲ್ಲಿ ಈ ಲೋಕದಲ್ಲಿ ಆಸ್ತಿಯನ್ನು, ಬರೀ ಆಸ್ತಿಯನ್ನು ಅಂದರೆ ಏನು, ಎಷ್ಟು ಇವತ್ತು ಸಾವಿರ ಆಯಿತು, ಸಾವಿರದ ಸಾವಿರದ ತೊಂಬತ್ತಾಗಿದೆ ರೀ, ಇನ್ನು ಸಾವಿರದ ನೂರು ಮಾಡೋಣ, ಸಾವಿರದ ಇನ್ನು ಏ ಹತ್ತು ಸಾವಿರಕ್ಕೆ ಇನ್ನು ಒಂದು ಸಾವಿರ ಕಮ್ಮಿ ಇದೆ, ಹತ್ತು ಸಾವಿರ ಮಾಡಿಬಿಡೋಣ. ಆದ ಅತಿಯಾದ ಲೋಭ, ಅತಿಯಾದ ಲೋಭ ಇರುತ್ತೆ.
ಅಲ್ಪ ಲೋಹ.
ಏನಂದರೆ ಉಳಿಸ್ಬೇಕು ಉಳಿಸ್ಬೇಕು ಉಳಿಸ್ಬೇಕು, ಯಾಕೆ ಅನ್ನೋ ಗುರಿ ಇಲ್ಲ, ಗೊತ್ತಿಲ್ಲ, ಗುರಿ ಇಲ್ಲ, ಉಳಿಸ್ಬೇಕು ಉಳಿಸ್ಬೇಕು, ಆ ರೀತಿ ಒಂದು ಹೋಗುವನ್ನ ಲೋಕೇಶಣರು ಅಂತ ಕರೀತಾರೆ. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಯಾವ ಸಮಾಧಿಯಲ್ಲಿ ಯೋಗಿಯು ಸ್ವಲ್ಪ ಬಾಹ್ಯ ಜಗತ್ತಿನೊಡನೆ ಸಂಪರ್ಕ ಹೊಂದಿರುತ್ತಾನೆ? ಯಾವ ಸಮಾಧಿಯಲ್ಲಿ ಯೋಗಿಯು ಸ್ವಲ್ಪ ಬಾಹ್ಯ ಜಗತ್ತಿನೊಡನೆ ಸಂಪರ್ಕ ಹೊಂದಿರುತ್ತಾನೆ?
ಸಂಪ್ರಜ್ಞಾ
ಹ್ಮ್ ಹೇಳಿ.
ಸಂಪ್ರಜ್ಞಾತ ಪ್ರ ಸ್ಥಿತಿಯಲ್ಲಿ ಅವನು
ಹ್ಮ್ ಸ್ವಲ್ಪ ಜಗತ್ತಿನ ಅಂದರೆ ಅವ್ರಿಗೆ ಸಮಾಧಿ ಒಳಗಿದ್ದವ್ರಿಗೆ ಜಗತ್ತಿನ ಪರಿವು ಇರೋದಿಲ್ಲ.
ಸ್ವಲ್ಪ
ಆದರೆ ಸ್ವಲ್ಪ ಮಾತ್ರ ಇಲ್ಲಿ ಸ್ವಲ್ಪ ಏನು ಏನಪ್ಪ ಅಂತಂದರೆ ಏನು ಅವರ ಅವಶ್ಯಕತೆ ಇರುತ್ತೆ, ಅವರ ಅವಶ್ಯಕತೆ ಇರುತ್ತೆ ಅಂತ ಸ್ವಲ್ಪ ಮಾತ್ರ ಅದನ್ನು ಏನು ಮಾಡ್ತಾರೆ, ಜಗತ್ತಿನೊಡನೆ ಸಂಪರ್ಕವನ್ನು ಹೊಂದಿರುತ್ತಾರೆ.
ಇರುತ್ತೆ, ಹೊಂದಿರ್ತಾರೆ.
ಆಲ್ಮೋಸ್ಟ್ ಇದರಲ್ಲಿ ಏನಂತಂದರೆ ಸಂಪ್ರಜ್ಞಾತ ಸ್ಥಿತಿ ಅಂತೇಳಿ. ಅಸಂಪ್ರಜ್ಞಾತ ಸ್ಥಿತಿ ಇದ್ದರೆ ಅವ್ರಿಗೆ ಏನು ಲೋಕದ ಪರಿವೇ ಇರೋದಿಲ್ಲ, ಸ್ವಲ್ಪವೂ ಇರೋದಿಲ್ಲ.
ಏನೂ ಇರೋದಿಲ್ಲ ಇರೋದಿಲ್ಲ
ಇಲ್ಲಿ ಸ್ವಲ್ಪ ಇರುತ್ತೆ ಅಂತ ಹೇಳಿದ್ರು.
ಸ್ವಲ್ಪ ಇರುತ್ತೆ ಇರುತ್ತೆ.
ಸರಿಯಾದ ಉತ್ತರ. ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಬಹಳ ಒಂದು ಸಂತೋಷ ಮತ್ತು ನಮ್ಮ ಒಂದು ವಿದ್ಯಾಲಯದಿಂದ ಬಗ್ಗೆ ತಮಗೆ ಧನ್ಯವಾದಗಳು.
ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಸಹ ಧನ್ಯವಾದಗಳು.
ಸಂಗಮ ಚತುರ್ದಳ ಆಜ್ಞಾ ಚಕ್ರ ಶ್ವೇತವರ್ಣದ ಚತುರ್ದಳ ಆಜ್ಞಾ ಚಕ್ರ ಚತುರ್ದಳ ಐದು ಕಮಲದ ಒಳಗೆ ಅವ್ಯಕ್ತ ತತ್ವವಿದೆ ನೋಡು ನೀ, ಅವ್ಯಕ್ತ ತತ್ವವಿದೆ. ಜೀವ ಸ್ವರೂಪ ಇಂದ್ರಿಯಗಳಲ್ಲಿ ಶೇಷಶಾಯಿಯ ದರುಶನ ಹೊಂದು ನೀ, ಶೇಷಶಾಯಿ ದರುಶನ. ಗಂಗಾ ಯಮುನಾ ಸರಸ್ವತಿ ಸಂಗಮ ಚತುರ್ದಳ ಆಜ್ಞಾ ಚಕ್ರ ಶ್ವೇತವರ್ಣದ ಚತುರ್ದಳ ಆಜ್ಞಾ ಚಕ್ರ. ಪೂರ್ವಾದಿ ಐದು ದಿಕ್ಕಿನ ಒಳಗೆ ಅನಿರುದ್ಧಾದಿ ಪಂಚರೂಪ ಕಾಣು ನೀ ಅನಿರುದ್ಧಾದಿ ಪಂಚರೂಪ. ಚಂದ್ರಮಂಡಲ ತಪೋಲೋಕ ಅಜಾದಿ ಭಗವದ್ರೂಪ ಚತುರ್ದಳದಿ ಅಜಾದಿ ಭಗವದ್ರೂಪ. ಗಂಗಾ ಯಮುನಾ ಸರಸ್ವತಿ ಸಂಗಮ ಚತುರ್ದಳ ಆಜ್ಞಾ ಚಕ್ರ ಶ್ವೇತವರ್ಣದ ಚತುರ್ದಳ ಆಜ್ಞಾ ಚಕ್ರ. ಸಪ್ತಮರುತರು ಅಗ್ನಿಮಂಡಲ ಬ್ರಹ್ಮವಾಯುಗಳು ವಂದಿಪ ಬ್ರಹ್ಮವಾಯುಗಳು. ಕ್ಷೀರ ಸಮುದ್ರ ಆನಂದ ಕೋಶ ಬದರಿ ವಿಶಾಲನ ನೋಡು ನಮ್ಮ ಬದರಿ ವಿಶಾಲನ ನೋಡು. ಗಂಗಾ ಯಮುನಾ ಸರಸ್ವತಿ ಸಂಗಮ ಚತುರ್ದಳ ಆಜ್ಞಾ ಚಕ್ರ ಶ್ವೇತವರ್ಣದ ಚತುರ್ದಳ ಆಜ್ಞಾ ಚಕ್ರ. ಇಡಾ ಪಿಂಗಳ ಸುಷುಮ್ನ ಸಂಗಮ ಮುಕ್ತವೇಣಿ ತೀರ್ಥರಾಜ ನೋಡು ನೀ ಮುಕ್ತವೇಣಿ ತೀರ್ಥರಾಜ. ನಮ್ಮ ಬದರಿ ವಿಶಾಲನ ನೋಡು ನಮ್ಮ ಬದರಿ ವಿಶಾಲನ ನೋಡು ನಮ್ಮ ಬದರಿ ವಿಶಾಲನ ನೋಡು.